ಕಾರಿನಲ್ಲಿ ಈ ವಸ್ತುಗಳನ್ನು ಇಡುವುದರಿಂದ ತುಂಬ ಒಳ್ಳೆಯದು ಆಗುತ್ತದೆ. ತುಂಬ ಜನರು ವಾಸ್ತು ಪ್ರಕಾರವಾಗಿ ಎಷ್ಟೋ ನಿಯಮಗಳನ್ನು ಅನುಸರಿಸುತ್ತಾರೆ. ಹಾಗೇನೆ ವಾಸ್ತು ನಿಯಮಗಳನ್ನು ಪಾಲಿಸುವುದರಿಂದ ಒಳ್ಳೆಯದು ಆಗುತ್ತದೆ. ವಾಸ್ತು ಪ್ರಕಾರವಾಗಿ ಅನುಸರಿಸುವುದರಿಂದ ಸಹಾನುಕೂಲ ಶಕ್ತಿ ಪ್ರವಹಿಸಿ ಪ್ರತಿಕೂಲ ಶಕ್ತಿ ತೊಲಗಿ ಹೋಗುತ್ತದೆ. ಸಂತೋಷವಾಗಿ ಇರಲು ಕೂಡ ಸಾಧ್ಯವಾಗುತ್ತದೆ. ಹಾಗಾದರೆ ಅಂತಹ ವಸ್ತುಗಳು ಯಾವುದು, ಕಾರಿನಲ್ಲಿ ನೀವು ಇಡಬೇಕಾದ ಆ ವಸ್ತುಗಳು ಯಾವುದು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ವಾಸ್ತು ಪ್ರಕಾರವಾಗಿ ಮನೆಯಲ್ಲಿ ಮಾತ್ರವೇ ಅಲ್ಲದೆ ಕಾರಿನಲ್ಲಿ ಕೂಡ ಕೆಲವು ರೀತಿಯ ಬದಲಾವಣೆಗಳನ್ನು ಮಾಡುವುದರಿಂದ ಎಷ್ಟೋ ಒಳ್ಳೆಯದು ಆಗುತ್ತದೆ, ಸಹಾನುಕೂಲ ಶಕ್ತಿ ಬರುತ್ತದೆ. ಇನ್ನು ಕಾರಿನಲ್ಲಿ ಈ ವಸ್ತುಗಳನ್ನು ಇಡುವುದರಿಂದ ನಿಮ್ಮ ಕಾರಿನಲ್ಲಿ ಸಹಾನುಕೂಲ ಶಕ್ತಿ ಪ್ರವಹಿಸುತ್ತದೆ. ಹಾಗೇನೆ ಪಾಸಿಟಿವ್ ಎನರ್ಜಿ ಅನ್ನುವುದು ಬಿಡುಗಡೆಯಾಗುತ್ತದೆ. ಇವುಗಳನ್ನು ಇಡುವುದರಿಂದ ಪ್ರಯಾಣದ ಸಮಯದಲ್ಲಿ ಸಮಸ್ಯೆಗಳು ಬರದ ಹಾಗೆ ಇರುತ್ತದೆ, ಒಳ್ಳೆಯ ಪಾಸಿಟಿವ್ ಎನರ್ಜಿ ಬರುತ್ತದೆ. ಹಾಗಾಗಿ ಸಂತೋಷವಾಗಿ ಇರಬಹುದು, ಪ್ರಶಾಂತವಾಗಿ ಪ್ರಯಾಣಿಸಬಹುದು. ವಾಸ್ತು ಪ್ರಕಾರವಾಗಿ ಕಾರಿನಲ್ಲಿ ಇಟ್ಟುಕೊಳ್ಳಬೇಕಾದ ವಸ್ತುಗಳು ಇವುಗಳನ್ನು ಕಾರಿನಲ್ಲಿ ಇಟ್ಟರೆ ಅಡ್ಡಿ ಆತಂಕಗಳು ತೊಲಗಿ ಹೋಗಿ ಸಂತೋಷ ಬರುತ್ತದೆ. ಹಾಗಾದರೆ ಯಾವ ಯಾವ ವಸ್ತುಗಳನ್ನು ಇಟ್ಟರೆ ಒಳ್ಳೆಯದು ಆಗುತ್ತದೋ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ ವಿನಾಯಕನ ವಿಗ್ರಹ. ವಿನಾಯಕನ ವಿಗ್ರಹಗಳನ್ನು ಇಡುತ್ತಾರೆ. ವಿನಾಯಕನು ವಿಘ್ನಗಳನ್ನು ತೊಲಗಿಸುತ್ತಾರೆ. ವಿನಾಯಕನ ವಿಗ್ರಹವನ್ನು ಕಾರಿನಲ್ಲಿ ಇಡುವುದರಿಂದ ಒಳ್ಳೆಯ ಸಹಾನುಕೂಲ ಶಕ್ತಿ ಪ್ರವಹಿಸುತ್ತದೆ, ಪಾಸಿಟಿವ್ ಆಗಿ ಇರಲು ಸಹಾಯವಾಗುತ್ತದೆ, ಪ್ರತಿಕೂಲ ಶಕ್ತಿ ತೊಲಗಿ ಹೋಗುತ್ತದೆ, ಅಡ್ಡಿ ಆತಂಕಗಳು ತೊಲಗಿ ಹೋಗಿ ಸಂತೋಷವಾಗಿ ಇರಲು ಸಾಧ್ಯವಾಗುತ್ತದೆ. ಹಾಗಾಗಿ ಕಾರಿನಲ್ಲಿ ವಿನಾಯಕನ ವಿಗ್ರಹವನ್ನು ಇಡುವುದರಿಂದ ಒಳ್ಳೆಯ ರೀತಿಯ ಫಲಿತಾಂಶಗಳನ್ನು ನೀವು ನೋಡಬಹುದು. ಇನ್ನು ಎರಡನೆಯದಾಗಿ ಹನುಮಂತನ ವಿಗ್ರಹ. ತುಂಬಾ ಜನರು ಹನುಮಂತನ ವಿಗ್ರಹವನ್ನು ನೋಡಿರುತ್ತಾರೆ. ಕಾರಿನಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಇಡುತ್ತಾ ಇರುತ್ತಾರೆ. ಈ ವಿಗ್ರಹವನ್ನು ಇಡುವುದರಿಂದ ಕೂಡ ಸಹಾನುಕೂಲ ಶಕ್ತಿ ಲಭಿಸುತ್ತದೆ. ನಿಜಕ್ಕೆ ಇದನ್ನು ಶುಭಪ್ರದವಾಗಿ ಭಾವಿಸುತ್ತಾರೆ. ಇದನ್ನು ಇಡುವುದರಿಂದ ಕೆಟ್ಟ ಪ್ರಭಾವಗಳು ಏನಾದರೂ ಇದ್ದರೆ ತೊಲಗಿ ಹೋಗಿ ಹನುಮಂತನು ನಿಮ್ಮನ್ನು ರಕ್ಷಿಸುತ್ತಾರೆ. ಹಾಗಾಗಿ ಕಾರಿನಲ್ಲಿ ಹನುಮಂತನ ವಿಗ್ರಹವನ್ನು ಕೂಡ ಇಟ್ಟುಕೊಳ್ಳಬಹುದು. ಇನ್ನು ಮೂರನೆಯ ವಸ್ತು ನೀರು. ಹೌದು, ಸಹಜವಾಗಿ ಎಲ್ಲರೂ ಕಾರಿನಲ್ಲಿ ನೀರನ್ನು ಇಟ್ಟುಕೊಳ್ಳುತ್ತಾರೆ. ಅದು ನಿಜಕ್ಕೂ ಒಳ್ಳೆಯದು. ಕಾರಿನಲ್ಲಿ ನೀರನ್ನು ಇಡುವುದರಿಂದ ಒಳ್ಳೆಯದು ಆಗುತ್ತದೆ, ಮನಸ್ಸನ್ನು ಬಲಪಡಿಸುತ್ತದೆ ಮತ್ತು ಒಳ್ಳೆಯ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ, ಪಾಸಿಟಿವ್ ಎನರ್ಜಿ ಬರಲು ಸಹಾಯವಾಗುತ್ತದೆ. ಹಾಗಾಗಿ ಕಾರಿನಲ್ಲಿ ನೀರನ್ನು ಇಟ್ಟುಕೊಳ್ಳಬೇಕು, ಇದು ತುಂಬ ಒಳ್ಳೆಯದು. ಹಾಗಾದರೆ ಈ ವಸ್ತುಗಳನ್ನು ಕಾರಿನಲ್ಲಿ ಇಟ್ಟುಕೊಳ್ಳುವುದರಿಂದ ನೀವು ಅನೇಕ ರೀತಿಯ ಲಾಭಗಳನ್ನು ಪಡೆಯಬಹುದು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.